<laughs> ನಮ್ಮ ಬಾಲ್ಯ ನೆನಪಿದ್ಯಾ? ತಂಗಾಳಿ ಗಾಳಿಯ ಮೂಲಕ ಹರಿಯುತ್ತೆ, ಇಬ್ಬನಿ ಗಿಡಗಳನ್ನ ಸ್ಪರ್ಶಿಸುತ್ತೆ. ನೀರಿನಲ್ಲಿರುವಂತ ಸಿಹಿತನ, ಮಣ್ಣಿನಲ್ಲಿರುವಂತ ಶುದ್ಧತೆ. ಈಗಿನ ದಿನಗಳಲ್ಲಿ ಆ ಸ್ವಚ್ಛವಾದಂತ ನೆಲ ಮತ್ತೆ ಫಲವತ್ತಾದಂತ ಮಣ್ಣು ಎಲ್ಲಿದೆ?
ಏ ಹೌದು, ನನ್ಗೆ ಮಣ್ಣಂದ್ರೆ ನೆನ್ಪಾಯ್ತು. ನೀನ್ ಚಿಕ್ಕವನಾಗಿದ್ದಾಗ ನೀನು ಗೊತ್ತಿಲ್ಲದೆ ಮಣ್ಣನ್ನ ಫಲವತ್ ಮಾಡೋ ಎರೆಹುಳನ ಸಾಯಿಸ್ಬಿಡ್ತಿದ್ದೆ. ಆಗ ನಾನ್ ನಿನ್ನ ನಿಲ್ಲಿಸ್ದೆ, <laughs> ನೆನ್ಪಿದ್ಯಾ?
ಹೌದ್ ಕಣೋ, ಅವತ್ತಿನ ದಿವಸ ಈ ಪ್ರಯೋಜನದ ಬಗ್ಗೆ ಯೋಚನೆ ಮಾಡಿರ್ಲಿಲ್ಲ. ಇವತ್ತು ರಾಸಾಯನಿಕಗಳನ್ನ ಬಳಸಿ ಭೂಮಿಯ ಫಲವತ್ತಿನ ಜೊತೆ ನನ್ನ ಬೆಳೆಗಳು ನಾಶವಾಯ್ತು.
ನನ್ ಮಣ್ಣು ಕೂಡ ಕೈಜಾರುವಂತ ಸಮಯದಲ್ಲಿ ನನ್ನ ಕಾಪಾಡೋಕೆ ಒಬ್ಬ ಫ್ರೆಂಡ್ ಬಂದ ಕಣೋ.
ಹೇಯ್, ನನಗೆ ಗೊತ್ತಿಲ್ದಿರಂತ ಹೊಸ ಫ್ರೆಂಡ್ ಯಾರೋ?
ಬಾ ತೋರಿಸ್ತೀನಿ ಬಾ.
ಫ್ರೆಂಡ್ ತೋರಿಸ್ತಾನಂತೆ ಹೊಸ ಫ್ರೆಂಡ್ ನ.
ಗ್ರೋಮೋರ್ ಮೆಗಾ ಪವರ್, ನಮ್ಮ Gromor mega power, Gromor mega power.
<laughs> ನಾನ್ ಮಣ್ಣನ್ನ ಫಲವತ್ ಮಾಡ್ತಾ, ನಾನ್ ಬೆಳೆದಿರೋ ಬೆಳೆನ ಹೆಚ್ಚಿಗೆ ಮಾಡ್ತಾ ನನ್ನ ಒಳ್ಳೆ ಫ್ರೆಂಡ್ ಆಗಿದ್ದಾನೆ ಕಣೋ ನಮ್ಮ ಗ್ರೋಮೋರ್ ಮೆಗಾ ಪವರ್.
ಅಪ್ಪ, ಎಂತ ಪವರ್ಫುಲ್ ಮಾತು ಹೇಳ್ದು. ಈಗ ನಾನು ಕೂಡ ಉಪಯೋಗಿಸ್ತೀನಿ.
ನಮ್ಮ ಗ್ರೋಮೋರ್ ಸ್ನೇಹವಿರಲು ಹತ್ತಿರ ಬರದು ಆ ನಷ್ಟ.
ಓಯ್ ಸೀನು, ಒಂದು ಟ್ರ್ಯಾಕ್ಟರ್ ಸಹ ಇಳುವರಿ ಬಾರದ್ ನಿನಗೆ ಹೆಚ್ಚು ಇಳುವರಿ ಹೇಗ್ ಬಂತು?
ಫಲವತ್ತಾದಂತ ಮಣ್ಣನ್ನು ಬಳಸ್ಕೊಂಡು ಪೋಷಕಾಂಶಗಳು ಮತ್ತೆ ನೀರು ಬಂದಾಗ ಇದೆಲ್ಲ ಸಾಧ್ಯವಾಗುತ್ತೆ ತಾತ.
ಹೌದು ಕಣೋ, ಇದು ನಮ್ಮ ಗ್ರೋಮೋರ್ ಮೆಗಾ ಪವರ್ ಇಂದ ಮಾತ್ರ ಸಾಧ್ಯವಾಗಿರೋದು.
ಗ್ರೋಮೋರ್ ಮೆಗಾ ಪವರ್,
ಮೆಗಾ ಪವರ್ ವಿಶ್ವಾಸಾರ್ಹ ಉತ್ತಮ ಸ್ನೇಹಿತ. ಗೋಧಿ, ಹತ್ತಿ, ಜೋಳ, ಕಬ್ಬು, ಟೊಮೆಟೊ, ಮೆಣಸಿನಕಾಯಿ, ಶೇಂಗಾ, ನಿಂಬೆಹಣ್ಣು ಹೀಗೆ ಸಾಕಷ್ಟು ಬೆಳೆಗಳಿಗೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತೆ. ಇದರಿಂದ ಹೆಚ್ಚಿನ ಇಳುವರಿ ಬರುತ್ತೆ.
ಈಗ ಎಲ್ಲ ನಮ್ಮ ಗ್ರೋಮೋರ್ ಸೆಂಟರ್ಗಳಲ್ಲಿ ಲಭ್ಯ.